ಶ್ರೀ ಹಾಸನಾಂಬೆ ದೇವಾಲಯದ ದರ್ಶನೋತ್ಸವದ ಎರಡನೇ ದಿನ ಭಕ್ತರ ಮಹಾಸಾಗರ ಹಾಸನ ನಗರವನ್ನು ಆವರಿಸಿತು. ಬೆಳಗ್ಗೆಯಿಂದಲೇ ದೇವಾಲಯದ ಸುತ್ತ ಭಕ್ತರ ದಂಡುಗಳು ಹರಿದು ಬಂದಿದ್ದು, ಶಿಸ್ತಿನ ವಾತಾವರಣದಲ್ಲಿ ದರ್ಶನ ನಡೆಯಿತು. ಸ್ಕೌಟ್ಸ್ ಅಂಡ್ ಗೈಡ್ಸ್, ಪೊಲೀಸ್ ಹಾಗೂ ದೇವಾಲಯ ಸಿಬ್ಬಂದಿ ಭಕ್ತರ ಸುಗಮ ಚಲನವಲನಕ್ಕೆ ನೆರವಾದರು. ಹಿರಿಯ ನಾಗರಿಕರು ಹಾಗೂ ವಿಕಲಚೇತನರಿಗೆ ವಿಶೇಷ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಜಾತ್ರೆಯ ಎರಡನೇ ದಿನ ಎರಡು ಪಾಯಿಂಟ್ ಇಪ್ಪತ್ನಾಲ್ಕು ಕೋಟಿ ರೂಪಾಯಿ ಆದಾಯ ಸಂಗ್ರಹವಾಗಿದ್ದು, ವಿಶೇಷ ದರ್ಶನ ಹಾಗೂ ಪ್ರಸಾದ ಮಾರಾಟದಿಂದ ಈ ಮೊತ್ತ ದಾಖಲಾಗಿದೆ. ಭಕ್ತರು ದೇವಿಯ ದರ್ಶನದಿಂದ ಮನಸ್ಸಿಗೆ ಶಾಂತಿ ದೊರಕಿತೆಂದು ಸಂತೋಷವನ್ನು ವ್ಯಕ್ತಪಡಿಸಿದರು.
ತುಂಬಾ ಖುಷಿ ಆಯ್ತು. ವಯಸ್ಸಾದ ವಯಸ್ಸಾದವರು ಅಂತ ಜೋಪಾನವಾಗಿ ನಮ್ಮನ್ನ ಆಟೋದಲ್ಲಿ ಕರ್ಕೊಂಡ್ಬಂದು ಇಲ್ಲಿ ಎಲ್ಲ ಪೊಲೀಸ್ನವರು ಓಡಾಡೋರು ಎಲ್ಲರೂ ಕರ್ಕೊಂಡೋಗಿ ದೇವ್ರ ಹತ್ರ ನಿಲ್ಸಿ ಚೆನ್ನಾಗಿ ತೋರಿಸಿ ಕರ್ಕೊಂಬಂದು ನೀರ್ ಕೊಟ್ಟು ಕೂಡ್ಸಿ ನಾವು ಬರ್ತಾ ಇದೀವಿ.
ದಯಮಾಡಿ ಯಾವುದೇ
ಆಟೋದಲ್ಲಿ ಕರ್ಕೊಂಡ್ಬಿಟ್ರು. ಆಟೋ
ಹೇಗಿತ್ತು?
ಹಾ, ಒಳಗಡೆ ಹಿಂಗೆ ತಗೊಂಬಂದ್ಬಿಟ್ರು. ಅಲ್ಲಿಂದ ಕೈ ಹಿಡ್ದು ಕರ್ಕೊಂಬಂದ್ರು, ಚೆನ್ನಾಗಿ ತೋರಿಸಿದ್ರು. ಖುಷಿ ಆಯ್ತು, ಖುಷಿ ಆಯ್ತು ನಮ್ಗೆ. ತುಂಬಾ ಖುಷಿಯಾಗಿ ನೋಡ್ಕೊಂಡು ಇನ್ನು ಮತ್ತೆ ಮತ್ತೆ ಹೋಗಿ ನೋಡ್ಬೇಕು ಅಂತ ಅನ್ಸುತ್ತೆ. ಜನಗಳ ಜ ಇದ್ರಲ್ಲಿ ನಾವು ಕೇಳಿ ಚೆನ್ನಾಗಿಲ್ಲ ಅನ್ಕೊಂಡು ಖುಷಿ ಆಯ್ತು. ಎಲ್ರಿಗೂ ಒಳ್ಳೇದ್ ಮಾಡಪ್ಪ ಅಂತ ಹೇಳಿ ಎಲ್ಲಾರ್ಗು. ಹಾ, ತೇಜಮ್ಮ ಅಂತ, ತೇಜಮ್ಮ ಅಂತ, ಮೈಸೂರು.
ಬೆಂಗಳೂರು, ಬೆಂಗಳೂರು. ಹಾಂ, ಫಸ್ಟ್ ಟೈಮ್.
ದೇವ್ರ ದರ್ಶನ ಆಯ್ತಾ?
ಆಯ್ತಾಯ್ತು.
ಏನು ಸಮಸ್ಯೆ ಆಗಿಲ್ಲ?
ಏನಿಲ್ಲ, ಚೆನ್ನಾಗಾಯ್ತು.
ಏನು ಮನಸ್ಸಿಗೆ?
ನಿನ್ನೆ ಬೆಂಗಳೂರಿಂದ ಬಂದ್ವಿ ಹಾಸನಾಂಬ ದರ್ಶನ ಮಾಡೋದಕ್ಕೆ. ಸೊ ಆ್ಯಕ್ಚುಲಿ ನಾವು ತೌಸಂಡ್ ರುಪೀಸ್ ಟಿಕೆಟ್ ತೊಗೊಂಡ್ವಿ. ಸೊ ಟೂ ಟು ತ್ರೀ ಮಿನಿಟ್ಸಲ್ಲೇ ದರ್ಶನ ಆಯಿತು. ಸೊ ಬೇರೆ ನಾರ್ಮಲ್ ದರ್ಶನ ಆದರೂ, ತ್ರೀ ಹಂಡ್ರೆಡ್ ರುಪೀಸ್ ಟಿಕೆಟ್ ದರ್ಶನ ಆದರೂ ಎಲ್ಲರಿಗೂ ಒಂದು ಟೂ ಟು ತ್ರೀ ಅವರ್ಸಲ್ಲಿ ದರ್ಶನ ಆಗುತ್ತೆ. ಸೊ ಎವ್ರಿಥಿಂಗ್ ತುಂಬ ಖುಷಿ ಆಯಿತು. ಎಲ್ಲರೂ ಬಂದು ದರ್ಶನ ಮಾಡಬೇಕು. It's very good.